ನನಗೆ ಹೊಲಿಬೇಕಂತ ತುಂಬ ಆಸೆ ಇತ್ತು ಮ್ಯಾಮ್. ಮೇಡಮ್ ಹೇಳ್ದಂಗೆ ನಮ್ಮ ಅಪ್ಪನೂ ಕಳಿಸಿದ್ರು. ಎಸ್ ಎಲ್ ಸಿ ಮುಗಿಸಿದ್ಮೇಲೆ ಮನೇಲಿ ಕುತ್ಕೊಂಡು ತಿಂಗಳು ಕುತ್ಕೊತೀಯ, ಕಲಿ ಅಂತ. ಆವಾಗ ಕಲ್ತಿದ್ದೆ. ಆಮೇಲೆ ಮದುವೆ ಆಯಿತು, ತಿರ್ಗಾ ಹಂಗೆ ಇದ್ದು ಆಯಿತು, ಸ್ವಲ್ಪ ಇದಾಯಿತು. ಆಮೇಲೆ ತಿರ್ಗಾ ನಮ್ಮ ಮನೆ ಹತ್ರನೇ ಯಾರೋ ಕಲ್ಸೋಕ್ಕೆ ಇದ್ದರು, ಅವ್ರ ಹತ್ರ ಹೋದ್ರೆ ಅಲ್ಲಿ ಏನೋ ಸ್ವಲ್ಪ ಇದಾಯಿತು, ಭಯ ಅಂತ ಅಂತೇಳಿ ದಿಗಿಲು ಭಯ ಇಕ್ಸಿದ್ರು ಜನ, ಅಲ್ಲಿ ಹೋಗೋಕ್ಕಾಗಲ್ಲ ಒಬ್ಬೊಬ್ಬರೇ ಅಂತ. ಅಲ್ಲಿ ಒಂದು ಒಂದೂವರೆ ತಿಂಗಳು ಕಲಿತ್ರಿ, ಅಲ್ಲೂ ಕಲಿತ್ರಿ, ಇಲ್ಲ ಅಂತ ಅನ್ನೋದಿಲ್ಲ. ಕಲ್ತಾದ್ಮೇಲೆ ಅದು ಭಯ ಇಕ್ಸಿದ್ರಲ್ಲ, ಹೆಣ್ಮಕ್ಳು ಒಬ್ಬೊಬ್ಬರೇ ಹೋಗ್ಬಾರ್ದಂತೆ, ಅಲ್ಲಿ ದಾರಿ ಚೆನ್ನಾಗಿಲ್ಲ ಅಂದರೆ ನಾವು ಅಲ್ಲೇ ಡ್ರಾಪ್ ಆಗೋದು. ಹಾಗೆ ಹೀಗೆ ಮೊಬೈಲು, ಅವಾಗ ಮೊಬೈಲ್ ಇರಲಿಲ್ಲ ನಮ್ಮ ಹತ್ರನೂ, ಚಿಕ್ಕ ಮೊಬೈಲು. ಏನು ಮಾಡೋದು, ಮೊಬೈಲ್ ತೊಗೊಬೇಕು ಅಂದ್ರೆ ವ್ಯವಸಾಯ ಮಾಡ್ತಾಯಿದ್ವಿ ನಾವು. ವ್ಯವಸಾಯ ಮಾಡಿ ಅದರಲ್ಲಿ ಕಾಸು ಕಾಸು ಸಂಪಾದನೆ ಮಾಡಿ ಆದರೂ ಮೊಬೈಲ್ ತೊಗೊಬೇಕಂತ. ಆಮೇಲೆ ನಮ್ಮ ಮನೆಯವ್ರು ಕೊಲ್ ಕೊಡಿಸಿದ್ರು ಮೊಬೈಲ್. ಅದರಲ್ಲಿ ಯೂಟ್ಯೂಬಲ್ಲಿ ನೋಡಿ ನೋಡಿ ಸ್ವಲ್ಪ ಸ್ವಲ್ಪ ಹೊಲಿತಾ ಇದ್ರಿ. ಆಮೇಲೆ ಅದೇ ಪ್ರಾಬ್ಲಮ್ ಬರೋದು ಬ್ಲೌಸಲ್ಲಿ. ಆಮೇಲೆ ಅವ್ರು ಹೇಳ್ಕೊಟ್ಟಂಗೆ ನಾವು ಹೊಲಿತಾ ಇದ್ದರೆ ಅದರಲ್ಲೂ ಸ್ವಲ್ಪ ಪ್ರಾಬ್ಲಮ್ ಬರೋದು. ಮೊಬೈಲ್ ನೋಡ್ಕೊಂಡು ನೋಡ್ಕೊಂಡು ಕಲಿತಾ ಇದ್ರಿ. ಆಮೇಲೆ ಏನು ಮಾಡೋದು ಏನು ಮಾಡೋದು, ಮಾಡಬೇಕು ಮಾಡಬೇಕು ಒಂದು ಅಂದರೆ ಮಾಮೂಲಿ ಸ್ಯಾರಿಗಳು ಹೊಲ್ಕೊತಾ ಇದ್ರಿ, ಗ್ರ್ಯಾಂಡ್ ಅವೆಲ್ಲ ಬೇರೆಯವ್ರ ಕೊಟ್ಬಿಟ್ಟೆ. ಮದುವೆ ಬಂತು, ಹೀಗೆ ಮದುವೆಯಲ್ಲಿ ಅವ್ರಿಗೆ ಕೊಟ್ಟರೆ ಅವರು ನಮ್ಮ ಬ್ಲೌಸ್ ಅವ್ರಿಗೆ ಕೊಟ್ಟು ಹೊಲ್ಕೊಡಿ ಅಂತ, ಆದರೆ ಗ್ರ್ಯಾಂಡ್ ಅಲ್ವಾ. ಆಮೇಲೆ ನಾನು ಇವ್ರು ನಿಮ್ಮ ಕೈ ಕೊಟ್ಟು ನೀವು ಹೊಲಿಬೇಕು, ಅವ್ರು ಹೋಗ್ಬಿಟ್ಟು ಇನ್ನೊಬ್ರಿಗೆ ಕೊಟ್ಟಿದ್ದಾರೆ ನನಗೆ. ಮದುವೆಲಿ ಹಾಕೊಂಡಾಗ ಎಲ್ಲ ಹಿಂಗೆ ಬರ್ತಾಯಿತ್ತು. ಅದು ಅರ್ಜೆಂಟಲ್ಲಿ ನಾವು ನೋಡಿಲ್ಲ, ಅರ್ಜೆಂಟಲ್ಲಿ ಅಲ್ಲೋಗಿ ಚೌಟ್ರಿಲಿ ಹಾಕೊಂಡು ಬಂದ್ರಿ, ಏರು ಯಾರು ಹೊಲ್ದಿದ್ದು ನಿನಗೆ ಹಿಂಗೆ ಅವತ್ತು ನನಗೆ ಕೋಪ ಬಂದ್ಬಿಡ್ತು.
ನೋಡಿರಲ್ಲ.
ಕಾಸು ಕೊಟ್ಟು ಒಳ್ಳೆ ಡ್ರೆಸ್ ಕೊಟ್ಟು ಇದು ಮಾಡಿದ್ರಿ, ಈಗ ಅರ್ಧ ಬರ್ಧಕ್ಕೆ ಬರುತ್ತೆ, ಇನ್ನೊಂದು ಚೂರು ಕಲ್ತ್ಕೊಂಡ್ರೆ ನಾವೇ ಹೊಲಿಬೋದು ಅಂದ್ಬಿಟ್ಟು ಆವತ್ತು ಡಿಸೈಡ್ ಮಾಡಿಬಿಟ್ಟೆ.
Very good, very good.
ಹೊಲಿದಿದ್ರು ಹೋಗಲಿ, ನನ್ನ ಮನೇಲೇ ಇರಲಿ ನನ್ನ ಸ್ಯಾರಿಗಳು ಹಂಗೆ ಇರಲಿ, ಬೇಕಾದ್ರೆ ನಾನೇ ಏನಾದರೂ ಮಾಡಿ ಕಲ್ತ್ಕೊಬೇಕು ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೆ. ಆಮೇಲೆ ಇವರು ನಮ್ಮ ಅಕ್ಕ ಮಕ್ಕಳಿಗೆಲ್ಲ ಸ್ವಲ್ಪ ಸ್ವಲ್ಪ ಬರುತ್ತಲ್ಲ, ಇನ್ನೊಂಚೂರು ಎಲ್ಲ ನೋಡಿ ಮಾಡಿದ್ರೆ ನಾನು ನಿಮ್ಮದು ಯೂಟ್ಯೂಬ್ ನೋಡ್ತಾ ಇದ್ದೆ. ಅಂದರೆ ನಮ್ಮಮ್ಮ ಮನೇಲೂ ಇಲ್ಲೇ ಇರೋದು. ಇವಾಗ ಅಪ್ ಆ್ಯಂಡ್ ಡೌನ್ ಮಾಡೋಕ್ಕಾಗ್ತಾಯಿಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾನೇ ಇದ್ದೆ. ಆಮೇಲೆ ರಜದಲ್ಲಿ ಹೋಗ್ರಿ ಅಂತ ನಮ್ಮ ಮನೆಯಲ್ಲಿ, ಏ ರಜಾ ರಜಾ ಅಂದರೆ ಆ ಕಡೆ ಈ ಕಡೆ ಅಂತ ಇರ್ತೀರಿ ಅಂತಂದ್ಬಿಟ್ಟು ಸುಮ್ಮನೆ ಆಗೋದ್ರು. ಆಮೇಲೆ ಇದು ನಿಮ್ಮದು ಮೊನ್ನೆ ಒಂದು ಫಂಕ್ಷನ್ ಆಯ್ತಲ್ವ, ಅದರಲ್ಲಿ ನವ್ಯ ನವ್ಯದು ಸರ್ಟಿಫಿಕೇಟು ಬಸ್ಸಲ್ಲಿ ನೋಡಿದ್ದೆ.
Certificate, ಹೌದು. ಹಾ ಹಾ.
ಬಸ್ಸಲ್ಲಿ ನೋಡಿಬಿಟ್ಟು ಅವ್ರನ್ನೇ ಕೇಳಿದೆ, ನಿಜವಾಗಿ ಒಂದು ತಿಂಗಳಲ್ಲಿ ಒಂದು ಕಲ್ತ್ಕೊತೀರ, ನಾವು ಆರಾಮ್ಸೆ ಕಲಿಬೋದು ಹಂಗೆ ಹಿಂಗೆ. ಆಮೇಲೆ ತಿರ್ಗಾ ನಿಮ್ಮ ವೀಡಿಯೋ ಹಾಕಿದ್ರಲ್ವ, ಅದು ನಮ್ಮ ಮನೆಯವ್ರಿಗೆ ಹೋಗಿ ತೋರಿಸಿದೆ, ನೋಡಿ ನಮ್ಮ ಮನೆ ಹತ್ರನೇ ಐತಂತೆ, ಹೋಗೋಣ ಹೋಗೋಣ ಅಂತಂದ್ರೆ. ಆಮೇಲೆ ಹ್ಞೂ ಆಯಿತು ಮಾಡು, ಇನ್ನು ಇಷ್ಟು ಮಾಡ್ತಿದ್ದೆ ನೋಡು, ಬ್ಲೌಸ್ಗಳೆಲ್ಲ ಹಂಗೆ ಇದ್ದಾವೆ, ಇಲ್ಲ ಒಂದು ಹತ್ತು ಸಾವಿರ ಕೊಡಿ.
ಹಾಂ, ಇವಾಗ ಹತ್ತು ಸಾವಿರ ಕೊಡಿ, ಇವಾಗ ಎಷ್ಟೊಂದು ಇದ್ದಾವೆ, ತಗೊಂಡು ತಗೊಂಡು ಇಟ್ಕೊಂಡಿದ್ದೀನಿ.
ಹಾ.
ಒಂದು ಹತ್ತು ಸಾವಿರ ಕೊಡಿ, ಬೇರೆಯವ್ರ ಕೈ ಕಡೆ ಕೊಡ್ತೀನಿ, ಹೊಲಿಸ್ತೀನಾ ಹತ್ತು ಸಾವಿರನ?
ಹಾ.
ಇಲ್ಲಿ ಕಲಿಯೋಕ್ಕೆ ಎಷ್ಟು, ಅಲ್ಲಿ ಕಲಿಯೋಕ್ಕೆ ಎಷ್ಟನ್ನ ಆಗಲಿ, ಇಲ್ಲ ಕೊಡ್ತೀರಾ ಅಂತ ನಾನು ಕೇಳಿದೆ.
ಹಾ.
ಆಮೇಲೆ ಕಲ್ತ್ಕೊ ಹೋಗಮ್ಮ ನೀನು, ಹೋಗ್ಲಿ ಅಂತ ಅಂದ್ರು. ನಮ್ಮ ಮಗಳಿಗೂ ಆಯ್ತು ಹೋಗಮ್ಮ, ಇನ್ನೇನು ಮಾಡ್ತೀಯ, ರಜೆ ಬರುತ್ತೆ ಅಂದ್ಕೊಂಡು ಕಾಯ್ಕೊಂಡಿದ್ರೆ ಅದ್ರಲ್ಲಿ ಇನ್ನೇನೇನೋ ಆಗುತ್ತೆ, ಇವಾಗ ಹೋಗೋಂಗಿದ್ಯಾ? ಹಿರಿಯರು ನೋಡಿದ್ರು, ಇಬ್ಬರು ನೋಡಿದ್ರು, ನಮ್ಮ ಯಜಮಾನ್ರು ನೋಡಿದ್ರು, ನಮ್ಮ ಮಗಳು. ಆಮೇಲೆ ಆಯಿತು ಹೋಗಿ ನೋಡು ಕಲ್ತ್ಕೊ ಅಂದ್ರು. ಆಮೇಲೆ ಆಯಿತು ಅಂದ್ಬಿಟ್ಟು ನಿಮ್ಮ ಹತ್ರ ಬಂದು ವೀಡಿಯೋದೆಲ್ಲ ತೋರಿಸಿದ್ರು ಅವ್ರು ಬಂದು. ಅದು ಎಷ್ಟು ವೀಡಿಯೋ ಇತ್ತೋ ಅಷ್ಟು ತೋರಿದ್ರು. ನೋಡಾದಮೇಲೆ ಇದು ಮಾಡಿ ಆಮೇಲೆ ಆಯಿತು ಕಲ್ತ್ಕೊ ಅಂದರೆ ಅಪ್ ಆ್ಯಂಡ್ ಡೌನ್ ಕಷ್ಟ ಆಗುತ್ತೆ, ಏನಾನ ಆಗುತ್ತೆ ಅಂದರೆ, ಏನೋ ಆಗಲಿ ಹೋಗ್ಬಿಟ್ಟಲ್ಲಿ ಒಂದು ಯಲಹಂಕದಿಂದ ಬಾಗ್ಲೂರ್ ಹತ್ರ.
ಎಲ್ಲಿಂದ ಬರ್ತಾ ಇರೋದು ನೀವು? ಯಲಹಂಕದಿಂದ ಬಾಗ್ಲೂರು. ಓಕೆ.
ಹಾಂ, ಆಮೇಲೆ ಆಗಲಿ
ಹಾ. ಹಾ, ಎರಡು ಅವರ್. ಹಾ.
ಆಮೇಲೆ ಆಗಲಿ ಸ್ವಲ್ಪ ನಮ್ಗೆ ಅರ್ಥ ಆದರೆ ಮನೇಲಿ ಲೇಟ್ ಆದರೂ ಹೊಲ್ಕೊಬೋದು ಅಂತ ಐಡಿಯಾ ಮಾಡಿಕೊಂಡು ಬಂದು ಕಲ್ತ್ಕೊಂಡ್ವಿ. ಆದಮೇಲೆ ಇವಾಗ ಸ್ವಲ್ಪ ನನಗೂ ಖುಷಿ ಆಗುತ್ತೆ. ಅಂದರೆ ನಾವು ಮನೆಯಲ್ಲೇ ಹೊಲಿದು ಇದು ಮಾಡಬೇಕು ಅನ್ನೋ ಖುಷಿ ಇದೆ. ಅಂದರೆ ಅಂಗಡಿ ಸಪೋರ್ಟ್ ನಮಗೆ ಸ್ವಲ್ಪ ಕಡಿಮೆ ಇದೆ. ಅದಕ್ಕೆ ಮನೆಯಲ್ಲಾದರೂ ಕಲ್ತ್ಕೊಂಡು ಬದುಕಬೇಕು ಅಂತ ಆಸೆ.
ಅದ ನಿನ್ಗೆ ಅಂಗಡಿನೇ ಮಾಡ್ಬೇಕು ಅಂತ ಇಲ್ಲ, ಇಲ್ಲ ಕ್ಲಾಸು ಮಾಡ್ಬೇಕು. ಈ ತಲೆ ಕೆಡಿಸ್ಕೋಬೇಡ. ನಿನ್ನವು ನೀನು ಹೊಲ್ಕೊಂಡ್ರೆ ದುಡ್ಡು ಸೇವ್ ಆಗುತ್ತೆ.
ಹಾಂ,
ಈ ಕಡೆ ಕ್ಯಾಮ್ರಾ ತಿರ್ಗಿಸಿ ಹೇಳ್ಬೇಕಾದ್ರೆ ಇಬ್ರು ಕಾಣಿಸ್ತಾ ಇದೀವಾ? ಓಕೆ. ನಿಮ್ಮವು ನೀವು ಹೊಲ್ಕೊಂಡ್ರೆ ದುಡ್ಡು ಸೇವ್ ಆಗುತ್ತೆ ಒಂದು. ಇನ್ನ ನಿಮ್ ಮಗಳಿರೋದು ಹೆಣ್ಮಗಳು, ಅವಳಿಗೆ ಹೊಲ್ಕೊಟ್ರೆ ಎಷ್ಟು ದುಡ್ಡು ಬರುತ್ತೆ? ಬೇರೆಯವ್ರಿಗೆ ಕೊಟ್ಟು ಹೊಲ್ಸು, ನೀನ್ ಹೇಳ್ತಿಲ್ಲ ಕೊಡಿಲ್ಲ ಹತ್ತು ಸಾವಿರ ಹೊಲ್ಸ್ಕೊ, ಅಷ್ಟು ದುಡ್ಡು ಸೇವ್ ಆಗುತ್ತೆ. ಆಮೇಲೆ ಮನೇಲಿ ಹೊಲಿರಿ, ಬೇರೆ ಕಷ್ಟ ಅಕ್ಕಪಕ್ಕದವ್ರು ಸಿಗ್ತಾರೆ. ಮನೇಲೆ ಚಿಕ್ಕದಾಗಿ ಒಂದು ಬೋರ್ಡ್ ಹಾಕೊಂಡು ಮನೇಲೇ ಮಾಡಿದ್ರು ಕಮ್ಮಿ ಅಂದ್ರೂ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ. ಇವಾಗೆಲ್ಲ ನೀನು ಫ್ಯಾಷನ್ ಡಿಸೈನ್ ಕಲಿತಾ ಇರೋದು, ಬ್ಲೌಸ್ಗಳು ಎಲ್ಲ ಚೆನ್ನಾಗಿ ಮಾಡ್ತಾ ಇದೆಯಾ. ಐ ಕಮ್ಮಿ ಅಂದ್ರೂ ಆರ್ನೂರು ಏಳ್ನೂರು ರೂಪಾಯಿ ಬ್ಲೌಸ್ ದಿನಕ್ಕೆ ಒಂದೇ ಹೊಲಿ ಪರವಾಗಿಲ್ಲ ಮಾಡ್ಕೊಂಡು ಕಸ್ಟಮರ್ ಬ್ಲೌಸ್ನೇ ಮಾಡ್ಕೊಂಡು ಚಿಕ್ಕದಾಗಿ ಒಂದು ಬೋರ್ಡ್ ಮಾಡ್ಕೊಂಡು ನಿನ್ ಲೈಫ್ ನಿನ್ ದುಡಿಮೆ ನೀನ್ ನೋಡ್ಕೊಳೋ. ಈಗ ಹತ್ತು ಸಾವಿರ ರೂಪಾಯಿ ನಿಮ್ಮ ಮನೇಲಿ ಕೊಡೋದು ಬೇಡ, ಅದೇ ಹತ್ತು ಸಾವಿರ ಅಲ್ಲ ಐವತ್ತು ಸಾವಿರ ಅವ್ರಿಗೆ ಕೊಡೋ ಥರ ನೀನ್ ಬೇಡ. ಆಲ್ the best, ಒಳ್ಳೇದಾಗಲಿ. ಓಕೆ, ಇನ್ನು ಇವ್ರು ಹೊಸಬ್ರು ಬಂದು ಗುರಿ ಇದೆಯಲ್ಲ ಕಂದ, ಹೊಸಬ್ರಾದ್ರೇನು ಹಳೆ ಆದ್ರೂ ಗುರಿ ಹೇಳು ಕಂದ.
ನಾನು ನಾನು ಜಾಯಿನ್ ಆಗಿರೋದು ಬೇಸಿಕ್ಗೆ.
ಓಕೆ.
ಇವಾಗ ನಮ್ಮ ಹಸ್ಬೆಂಡ್ ದುಡ್ಡು ಕಟ್ ಕಟ್ಬಿಟ್ಟು ಕಲಿಸಿದ್ದಾರೆ, ಮೂರು ಸಾವಿರ ರೂಪಾಯಿ ಕೊಟ್ಬಿಟ್ಟು ಕಲ್ಸಿದ್ದಾರೆ, ಹೋಗಿ ಕಲ್ತ್ಕೊ ಅಂತ. ನಾನು ನೆಕ್ಸ್ಟ್ ಗೋಲ್ ಇರೋದು ಅಂದರೆ ಡಿಸೈನ್ಗೆ ನನ್ನ ದುಡ್ಡಲ್ಲಿ ನಾನು ಕಲಿಬೇಕು. ಯಾಕೆಂದರೆ ನಾಳೆ ದಿನ ಈಗ ಮೂರು ಸಾವಿರ ಕೊಟ್ಟು ಮತ್ತೆ ನಾಲ್ಕು ಸಾವಿರ ಕೊಟ್ಟು ನಾನು ಕಲಿಸ್ಬೇಕು ಅನ್ನೋದು ಬೇಡ ಮಾತು. ನಾನು ಇಲ್ಲಿ ಕಲಿಬೇಕು, ಕಲ್ತಾದ್ಮೇಲೆ ಒಬ್ಬ ಟೈಲರ್ ಹತ್ರ ಹೋಗಿ ಒಂದು ಬ್ಲೌಸ್ ಹೊಲಿದು ಅಲ್ಲಿಂದ ಸಂಪಾದನೆ ಮಾಡಿ ಆ ದುಡ್ಡು ತಂದು ಇಲ್ಲಿ ಕಲ್ತ್ಬಿಟ್ಟು ಮತ್ತೆ ನಾನು ಓಪನ್ ಮಾಡಬೇಕು.
ನಾನು ಅವ್ರಿಗೊಂದು ಮಾತು ಹೇಳ್ತೀನಿ ಕಂದ, ನೀನೊಂದು ಮಾತು ಹೇಳ್ದೆ, ನಾನಿಲ್ಲಿ ಬೇಸಿಕ್ ಕಲಿತೀನಿ ಮೇಡಮ್, ಇನ್ನೊಬ್ರು ಟೈಲರ್ ಹತ್ರ ಹೋಗ್ತೀನಿ, ಅಲ್ಲಿ ಕೆಲಸ ಮಾಡಿ ದುಡ್ದು ನಾನು ಆಮೇಲೆ ಡಿಸೈನ್ ಕ್ಲಾಸಿಗೆ ಬರ್ತೀನಿ ಅಂತ. ಇದನ್ನು ಚೇಂಜ್ ಮಾಡಕ್ಕಂದ. ಬೇಸಿಕ್ನ ನಾನು ಸಿನ್ಸಿಯರಾಗಿ ಹೇಳ್ಕೊಡ್ತೀನಿ. ಒಂದು ತಿಂಗಳಲ್ಲಿ ನಿನಗೆ ನೀನು ಬ್ಲೌಸ್ ಹೊಲ್ಕೊಂಡು ಒಂದು ತಿಂಗಳು ನೀನು ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಕ್ಕಪಕ್ಕದವ್ರಿಗೆ ನೀನು ಹಾಕೊಂಡಿರೋ ಬ್ಲೌಸ್ ಹೊಲ್ದು ನೀನೇ ನೀನೇ ಓನರ್ ಆಗಿರ್ಬೇಕು.
ಒಂದು ತಿಂಗಳಲ್ಲೆಲ್ಲ ಬರಬೇಕಲ್ಲ.
ಡೋಂಟ್ ಆ ಗೋಲ್ ಬಿಡು ಕಂದ, ಬಿಡು, ಬರುತ್ತೆ ಅಲ್ಲ, ಬಂದೇ ಬರುತ್ತೆ. ನನ್ನ ಸ್ಟೂಡೆಂಟ್ ಯಾವ ಡಮ್ಮಿ ಕೂತಿಲ್ಲ, ನಂಬಿಕೆ ಇಡಿ.
ಮೇಡಮ್, ನಾನು ತುಂಬಾ ಜನನ ನಮ್ಮ ಪಕ್ಕದವ್ರೆ, ತುಂಬಾ ಕ್ಲೋಸ್ ಆಗಿರೋರ್ನೇ ಕೇಳಿದ್ದೀವಿ.
ನೀನು ಅಲ್ಲಿ ಹೋಗ್ತೋ ಬೇರೆ ಕಡೆ ಹೋಯ್ತು ಅಂತಂದ್ರೆ ನಿನ್ ಮೈಂಡ್ ಸೆಟ್ಟು ನೂರು ರೂಪಾಯಿ ಇನ್ನೂರು ರೂಪಾಯಿನಲ್ಲೇ ಉಳ್ಕೊಳ್ಳುತ್ತೆ. ಆ ಮೈಂಡ್ ಸೆಟ್ ಬಿಡಿ ಅಲ್ವಾ? ಆ ಮೈಂಡ್ ಸೆಟ್ ಬಿಟ್ಟು ಬೇರೆ ಟೈಲರ್ ಹತ್ರ ಹೋಗಿ ಅವರು ಬೇರೆ ಕಟಿಂಗು ಆ ತಲೆ ನಿನ್ ತಲೆ ಕೆಡ್ಸೋದ್ಕಿಂತ ಒಂದು ತಿಂಗಳು ಸ್ಟಾಪ್ ಮಾಡು, ಪರವಾಗಿಲ್ಲ ಕ್ಲಾಸ್ನ. ನೀ ಈ ನನಗೆ ಡಿಸೈನ್ ಕ್ಲಾಸಿಗೆ ನೀನೇ ಸಂಪಾದನೆ ಮಾಡ್ಕೊಂಡು ಎರಡು ತಿಂಗಳಲ್ಲಿ ಜನವರಿ ಫಸ್ಟ್ಗೆ ಬರ್ತೀಯ ಕಂದ, ಅಷ್ಟು ಮಾಡಿ ಕಳಿಸ್ತೀನಿ ನಾನು. ಬೇಸಿಕ್ ಚೆನ್ನಾಗಿ ಕಲ್ತ್ಕೊಂಡು ಬ್ಲೌಸ್ ಹೊಲಿಯೋದ್ರೊಳಗೆ ನಾನು ನೀನು ಹದಿನೈದು ದಿನ ಆದ್ಮೇಲೆ ನಿನ್ಗೆ ಬ್ಲೌಸ್ ಬಂದ್ಬಿಡುತ್ತೆ. ಹದಿನೈದು ದಿನಕ್ಕೆ ನಿನ್ಗೆ ಬ್ಲೌಸ್ ಬರುತ್ತೆ. ಇನ್ನೊಂಚೂರು ಪರ್ಫೆಕ್ಷನ್ ಆಗಬೇಕು ಅಂತಂದ್ರೆ ಒಂದು ತಿಂಗಳೊಳಗೆ ಬರುತ್ತೆ. ಬಂದಾದ್ಮೇಲೆ ನೀನು ಕ್ಲಾಸಿಗೆ ಬರೋದ್ರೊಳಗನೆ ನೀನು ಅಕ್ಕಪಕ್ಕದವ್ರನ್ನ ನಾನೇ ಹೊಲಿಸ್ತೀನಿ, ಆಯ್ತಾ? ಇದಕ್ಕೆ ನಾನು ಖಂಡಿತ ಸಪೋರ್ಟ್ ಮಾಡ್ತೀನಿ. ಎಲ್ಲೂ ಕೆಲಸ ಮಾಡಬೇಡಿ, ನೀವು ಓನಾಗೆ ಮಾಡಿ. ಇದನ್ನ ಇನ್ನೆರಡು ತಿಂಗಳಲ್ಲಿ ನೀನೇ ಹೇಳ್ತೀನಿ, ಇದು ಸಂಪ ಅವತ್ತು ನಾನು ವಿಡಿಯೋ ಮಾಡಿ ಹಾಕ್ತೀನಿ, ಲೈವಲ್ಲೇ ಕೊಡ್ತಾ ಇದ್ದೀನಿ. ನೀನು ನಿನ್ನ ಸಂಪಾದನೆ ಅಂತ ನೀನು ಕ್ಲಾಸಿಗೆ ಸೇರ್ಕೊಂಡೇ ಸೇರ್ಕೊಂತೀಯ.
ಹಾಂ,
ನನ್ನ ಆನ್ಲೈನ್ ಸ್ಟೂಡೆಂಟ್ಗಳು ತುಂಬ ಜನ ಇದ್ದಾರೆ ಕಂದ, ಇವರು ಒಬ್ರು ಇಬ್ರು ಅಂತಲ್ಲ. ನಾನು ಆನ್ಲೈನಲ್ಲಿ ಬೇಸಿಕ್ ಕಲ್ತ್ಕೊಂಡು ಅವ್ರು ದುಡಿಮೆ ಮಾಡ್ಕೊಂಡು ಡಿಸೈನ್ ಕ್ಲಾಸಿಗೆ ಸೇರ್ಕೊಂಡಿದ್ದಾರೆ.
ನನಗೂ ಅದೇ ಆಸೆ.
ಹಾಗೇ ಬೇಕು, ಆಗ್ಲೇಬೇಕು. ಇನ್ನು ಎರಡೇ ತಿಂಗಳು ನಿಂಗೆ ಟೈಮ್ ಕೊಡೋದು, ಜಾಸ್ತಿ ಕೊಡೋದು, ಅಷ್ಟರೊಳಗೆ ನೀನು ಮಾಡಬೇಕು. ಒಂದು ತಿಂಗಳಲ್ಲಿ ಬೇಸಿಕ್ ಸೇರ್ಕೊಂಡಿರೋದು ನಿನಗೆ ನಾನು ಖಂಡಿತ ಕಳಿಸ್, ಎಲ್ಲರೂ ಕಲ್ತಿದ್ದೆ. ಅದ್ರ ಜೊತೆಗೆ ಇನ್ನೂ ನಾನು ಎಕ್ಸ್ಟ್ರಾ ನಿನ್ಗೆ ಹೇಳೇ ಕೊಡ್ತೀನಿ, ಯಾಕಂದರೆ ನೀನು ಆ ಗೋಲ್ ಇಟ್ಕೊಂಡಿದ್ಯಾ, ನೀನು ಪೂರೈಸಲೇಬೇಕು. Okay, next.
Madam, ನಾನು ಡಿಸೈನ್ ಕ್ಲಾಸಿಗೆ ಸೇರಿಕೊಂಡಿದ್ದೆ. ಅದರಲ್ಲಿ ಹೊಲ್ದ್ಬಿಟ್ಟು ಹದಿನೈದು ದಿವಸ ಮನೇಲಿ ಇದ್ನಲ್ಲ, ಆಗ ಬೇರೆ ಬ್ಲೌಸ್ ಹೊಲಿದು ಮಾಸ್ಟರ್ ಕ್ಲಾಸಿಗೆ ಸೇರ್ಕೊಂಡಿದ್ದೀನಿ ಮೇಡಮ್.
Very good, stop talking.
ನಮ್ಮದು ಮನೆ ನೀವು ಹೇಳ್ಕೊಟ್ಟಿದ್ರಲ್ಲ ಡಿಸೈನ್ ಕ್ಲಾಸಲ್ಲಿ, ಅದು ಬ್ಲೌಸ್ ಹದಿನೈದು ದಿವಸ ಮನೇಲಿ ಇದ್ನಲ್ಲ, ಅದ್ರಲ್ಲಿ ಹೊಲ್ದು ಅದ್ರಲ್ಲಿ ಬಂದಿದ್ದು ಮಾಸ್ಟರ್ ಕ್ಲಾಸಿಗೆ ಸೇರ್ಕೊಂಡಿದ್ದೆ.
ಮಾಸ್ಟರ್ ಕ್ಲಾಸಿಗೆ ಸೇರ್ಕೊಂಡಿರೋದು ನೋಡಿ, ಅಷ್ಟೇ. ಇದು ವಿಜಯ, ನೀನು ಹೇಳಲೇಬೇಕು, ಬಾ ಈ ಕಡೆ.
ಮನೇಲೇ ಇದಾದ್ಮೇಲೆ ಮನೇಲೇ ನಾನು ಮನೇಲೇ ಮಾಡಬೇಕು ಅಂತ ಇದ್ದೀನಿ ಮೇಡಮ್. ಆಚೆ ಕಲಿಸಲ್ಲ, ಮನೇಲೇ ಇಟ್ಕೊಂಡು ಮನೇಲೇ ಮಾಡಬೇಕು ಅಂತ ಇದ್ದೀನಿ ಮೇಡಮ್.
ಕಂದ, ನಿನ್ಗೆ ಹೇಳದ್ನಲ್ವಾ, ಈಗ ಅವ್ರಿಗೆ ಹೇಳದ್ನಲ್ವಾ, ನೀನು ಇಷ್ಟು ಮಾಡಿದ್ಯಾ ಅಂದರೆ ನೀನು ಬಂದಿದ್ದಿನಾನೇ ನಾನು ಹೇಳಿದೆ ನಾನು ಇವ್ರಿಗೆ.
ಹಾಂ,
ನಿನಗೆ ಆಯಿತು, ಮನೇಲಿ ಅಂದರೆ ಅತ್ತೆ ಮಾವ ಗಂಡ ಇರ್ತಾರೆ, ಹೊರ್ಗಡೆ ಕೆಲವರು ಶಾಪ್ ಮಾಡ್ಕೊಡಲ್ಲ. ಇವ್ರು ಹೇಳಿದ್ರಲ್ಲಕ್ಕ ಹೊರ್ಗಡೆ ಶಾಪ್ ಮಾಡ್ಕೊಡಲ್ಲ ಅಂತ. ಬೇಡ ರೀ, ನೀವು ಮನೆಯಲ್ಲೇ ಮಾಡಿ, ಹತ್ತು ವರ್ಷ ದುಡಿತೀರ, ನಿಮ್ಮಲ್ಲಿ ಕೆಲಸ ಗೊತ್ತಿದೆ, ನೀವು ನೀಟಾಗಿ ಬೋಟಿಕಲ್ಲಿ ಕೊಡೋ ಡಿಸೈನ್ನ ನೀವು ಮನೇಲೇ ಮಾಡಿ.
ಹೌದು ಹೌದು ಮೇಡಮ್.
ಅಲ್ಲಿ ಈಗ ನಮ್ಮ ಹತ್ರ ಬೋಟಿಕ್ ಹತ್ರ ಬರ್ತಾರೆ ಅಂತಂದ್ರೆ ಹೊರಗಡೆ ಕೊಟ್ಟು ಮಾಡ್ತೀವಿ ಅಂದ್ರೆ ಕಮ್ಮಿ ಅಂದ್ರೆ ಎಂಟುನೂರು ಸಾವಿರ ಇಲ್ಲದೆ ಯಾರು ಒಳಗೂ ಸೇರ್ಸಲ್ಲ ಅವರು.
ಹೌದು.
ನೀವು ಏಳ್ನೂರು ಕೊಡಿ, ಎಂಟು ಆರ್ನೂರು ಕೊಡಿ, ತಾನಾಗೆ ಬರ್ತದೆ. ಇಷ್ಟು ಡಿಸೈನು ಮನೇಲಿ ಬೋರ್ಡ್ ಹಾಕ್ಬೇಕು ಪುಟ್ಟ. ಆ ಬೋರ್ಡ್ದು ಹೆಂಗೆ ಮಾಡಬೇಕು ಅಂತ ನಾನು ಫುಲ್ ನಿಮಗೆ ಲಾಸ್ಟ್ ಕ್ಲಾಸಲ್ಲಿ ಹೇಳಿ ಕಳಿಸ್ತೀನಿ.
ಹಾಂ ಹಾಂ ನಾನೊಂದು ಮಾಡ್ಸಿದ್ದೀನಿ ಮೇಡಮ್, ಇನ್ನೂ ಹಾಕ್ಲಿಲ್ಲ, ಮಾಡಿಸಿ ಇಟ್ಟಿದ್ದೀನಿ.
ಬೋರ್ಡ್ದು ನಾನು ಇದೆಲ್ಲ ಕೊಡ್ತೀನಿ.
ಇದು ಕಲ್ತಾದ್ಮೇಲೆ ಹಾಕೋಣ ಅಂತ ಇದ್ದೀನಿ ಮೇಡಮ್, ಹಂಗೆ ಮನೆ ಹತ್ರನೇ.
ಆಯಿತು, ನನ್ನ ಕಡೆಯಿಂದ ನಿಮ್ಗೆ ಗಿಫ್ಟ್ ಕೊಡ್ತೀನಿ ಬಿಡ್ರಿ, ನಾನೇ ಮಾಡಿಸ್ತೀನಿ. ಇಲ್ಲ, ಖಂಡಿತವಾಗ್ಲೂ ನಾನು ಅವರು ಇವರು ಅಂತಲ್ಲ, ನಾನು ಮುಂದೆ ಬರ್ತೀನಿ ಅಂದರೆ ಖಂಡಿತವಾಗ್ಲೂ ಸಪೋರ್ಟ್ ಮಾಡೋಣ.
ಮೇಡಮ್, ನಾನು ಚೆನ್ನಾಗಿ ಕಲ್ತು ನಾನು ಒಂದು ಬೊಟಿಕ್ ಓಪನ್ ಮಾಡಬೇಕು ಅಂತ ಇದ್ದೀನಿ ಮೇಡಮ್. ಮನೇಲಿ ನಮ್ಮ ನಂದು ಇದರಲ್ಲೇ ಮಾಡಬೇಕು ಅಂತ ಇದ್ದೀನಿ ಮೇಡಮ್.
ಮಾಡ್ಬೇಕು ಕಂದ. ವೆರಿ ಗುಡ್. ಮನೆಯಲ್ಲೇ ಕಲ್ತ್ಕೊಂಡಿದ್ಯಲ್ಲ, ಮೈ ಕ್ಲಾಸ್ ಇದಕ್ಕೆ ಫ್ಯಾಷನ್ ಡಿಸೈನಿಂಗ್ ಸೇರ್ಕೊಂಡಿದ್ಯಾ, ಕಂಪ್ಲೀಟ್ ಆದಮೇಲೆ ಅದೇ ದುಡಿಮೆನ ಒಂದು ಸೇವ್ ಮಾಡ್ಕೊತ ಹೋಗ್ಬೇಕು. ಬೇರೆ ಏನಕ್ಕೂ ಅದು ಖರ್ಚು ಮಾಡಂಗಿಲ್ಲ. ಮನೆಯಲ್ಲೇ ಕೇಳಿದ್ರು ಅಷ್ಟೇ, ಇಲ್ಲ ಅದನ್ನ ಸೇವಿಂಗ್ಸ್ ಸಪ್ರೇಟ್ ದುಡ್ಡು ಎತ್ತಿಟ್ಬಿಡಿ. ಅದೇ ದುಡ್ಡಲ್ಲಿ ನೀವು ಬೋಟಿಕ್ ಓಪನ್ ಮಾಡುವ ಹಂಡ್ರೆಡ್ ಅಲ್ಲ. ನೀನು ಅಷ್ಟೇನೆ ಓನರ್ ಆಗಿರ್ಬೇಕು, ನಾಲ್ಕೈದು ಜನ ಕೆಲ್ಸಕ್ಕೆ ತಗೊಂಡು ನೀನು ಕಟಿಂಗ್ ಕೊಡ್ತಾ ಹೋಗಿ ಜಾಸ್ತಿ ಆಗುತ್ತೆ ಅವಾಗ. ಇವಾಗ ಹಂಗೆ ಫ್ರೀ ಇರೋಕ್ಕಾಗಲ್ಲ. ನೀವು ಅನ್ಕೋಬೋದು ಏನು ಮೇಡಮ್, ಕೆಲವ್ರು ಅಂತಾರೆ ಕ್ಲಾಸ್ ಇಷ್ಟೊಂದು ಜನ ಕ್ಲಾಸಸ್ ಮಾಡ್ತಾರೆ, ಅಷ್ಟೊಂದು ಜನ ಕಲಿತಾ ಇದ್ದಾರೆ, ಎಲ್ಲ ಕಲ್ತು ಬೋಟಿಕ್ ಓಪನ್ ಮಾಡ್ಕೊಂಡ್ರೆ ಕೊಡೋರು ಯಾರು ಅಂತ ಕೇಳಿಸ್ಕೊಂಡ್ರೆ ನಗಾಡ್ಬೋದು. ಮತ್ತೆ ಬೆಳೀತಾ ಇರ್ತಾರೆ. ಎಲ್ರಿಗೂ ಬೋಟಿಕ್ ಮಾಡೋ ಕೆಪಾಸಿಟಿ ಇರಲ್ಲ. ನೀವು ಕಲ್ತು ಹೊಲಿಯೋಕ್ಕೂ ಟೈಮ್ ಇರಲ್ಲ ಎಷ್ಟೋ ಜನಕ್ಕೆ. ಎಲ್ರಿಗೂ ಅದು ಆ ದೇವ್ರು ವರ ಕೊಟ್ಟಿರಲ್ಲ. ಕೆಲವೇ ಕೆಲವು ವ್ಯಕ್ತಿಗಳಲ್ಲಿ ಇಲ್ಲಿ ನಾನು ಸಾವಿರಾರು ಜನ, ಕಮ್ಮಿ ಅಂದ್ರು ಹತ್ತರಿಂದ ಹದಿನೈದು ಸಾವಿರ ಜನಕ್ಕೆ ಹೇಳ್ಕೊಟ್ಟಿದ್ದೀನಿ. ಎಲ್ರೂ ಹೋಗಿ ಬೋಟಿಕ್ ಓಪನ್ ಮಾಡ್ಕೊಂಡಿಲ್ಲ, ಕ್ಲಾಸ್ ಓಪನ್ ಮಾಡ್ಕೊಂಡಿಲ್ಲ. ಕೆಲವೇ ಕೆಲವು ವ್ಯಕ್ತಿಗಳಿಗೆ ದೇವ್ರು ವರ ಕೊಟ್ಟಿರ್ತಾನೆ. ಅವು ಕೊಟ್ಟಾಗ ನೀವು ಕೇಳಿ
ಇಲ್ಲ ಮೇಡಮ್, ಬೇರೆ ಕಡೆ ಎಲ್ಲ ಹೋದ್ರು ಟೈಲರಿಂಗ್ ಯಾರು ಹೇಳ್ಕೊಡಲ್ಲ ಮೇಡಮ್.
ಹೌದು, ನಾನು ಅದೇ ಅನ್ಕೊಂಡಿದ್ದು.
ಕಲ್ತ್ಕೊಂಡ್ಬಿಡ್ತಾರೆ ಅಂತ ನಾನು ಹೋಗಿದ್ದೀನಿ ಮೇಡಮ್, ಬೇರೆ ಕಡೆ ಎಲ್ಲ ಹೋಗಿದ್ದೀನಿ.
ಹಾ, ಹೌದು.
ಹೋಗಿ ಅವರು ಒಂದೆರಡು ಒಂದು ವಾರ ನನ್ನ ದುಡ್ಡು ಹೋದ್ರೂ ಪರವಾಗಿಲ್ಲ, ಅವ್ರ ಹತ್ರ ಹೋಗೋದೇ ಬೇಡ ಅಂತ ಬಿಟ್ಬಿಟ್ಟಿದ್ದೀನಿ. ಹೋದ್ರು ಅವರು ಇದನ್ನೇ ನಿಂದೆ ಹೊಲಿ ನಿಂದೆ ಹೊಲಿ ಅದೇ ತೋರಿಸಿರ್ತಾರೆ ಮೇಡಮ್. ಬೇರೆ ಏನು ಕೇಳಿದ್ರು ಏನು ಹೇಳ್ಕೊಡೋದಿಲ್ಲ. ಇದೇ ಮಾಡಿ ಮಾಡಿ ಅಂತ ಬಿಟ್ಬಿಟ್ಟಿದ್ದೆ. ಮತ್ತು ನಿಮ್ಮ ಹತ್ರ ವಿಡಿಯೋ ಎಲ್ಲ ಮನೇಲೆಲ್ಲ ತೋರಿಸಿ
ಮತ್ತೆ ಹೆಂಗ್ ಕಾನ್ಫಿಡೆನ್ಸ್ ಬಂತು ನನ್ನ ಕ್ಲಾಸಿಗೆ ಸೇರ್ಕೊಳ್ಳೋಕೆ?
ನೀವೇನಾದ್ರೂ ಕೇಳಿದ್ರೆ ಬರ್ಬೇಕು ಅನ್ಸುತ್ತೆ.
ಕಲ್ತ್ಕೊಂಡು ನಿಮ್ಮ ಹತ್ರ
ನಿಮ್ ನಿಜವಾಗ್ಲೂ ದೇವ್ರು ಚೆನ್ನಾಗಿ ಇದ್ ಮಾಡ್ತಾನೆ ಮೇಡಮ್, ತುಂಬಾ ಚೆನ್ನಾಗಿ ಹೇಳ್ಕೊಡ್ತೀರಾ.
ಮಾಡಿ ನಿಮ್ಮ ಹತ್ರನೇ ಕಲಿಬೇಕು ಅಂತ ಬಂದು
ಅಂದ್ರೆ ನೀವು ಬೆಳಿಬೇಕು, ನಿಮ್ ಸುತ್ತಮುತ್ತ ಇರೋರ್ನು ಬೆಳೆಸ್ತಾ ಇದ್ದೀರಾ ನೀವು, ತುಂಬಾ ಚೆನ್ನಾಗಿ
ಜೊತೆಲಿರೋರ್ನು ಬೆಳಿಬೇಕು.
ಆ ಮನಸ್ಥಿತಿ ಎಲ್ಲರಿಗೂ ಇರಲ್ಲ ಮೇಡಮ್ ನಿಮ್ ತರ.
ಹೇಳ್ಕೊಡ್ತೀರಾ. ಹೌದು ಹೌದು.
ಬುದ್ಧಿ ನಿಮ್ಮಲ್ಲೀಗ.
ಹಾ ಹಾ
ಅದ್ ಅದನ್ನೇ ಹೇಳಲ್ವೇನ್ರೋ,
ಇರೋದೆಲ್ಲ ಹೇಳ್ಕೊಡ್ತೀರಾ ಮೇಡಮ್. ಬೇರೆಯವ್ರು ಯಾರು ಟೈಲರ್ದು ಯಾರು ಹೇಳ್ಕೊಡಲ್ಲ ಮೇಡಮ್.
ಹೌದು,
ನಾವು ಹೋಗಿ ಕ ಹೋಗಿ ಹೋಗಿ ವಾಪಸ್ ಒಂದು ಎರಡು ಮೂರು ಹತ್ರ ಹೋಗಿ ಹೋಗಿ ನಾನು ಬೇಡ ಅಂತಲೇ ಮನೇಲಿ ನಂದು ಹೊಲ್ಕೊಂಡು ಸುಮ್ಮನೆ ಇದ್ದೆ ಮೇಡಮ್.
ಕಲ್ತ್ಬಿಡ್ತಾರೆ ಅಂತಾನೆ ಇದ್ ಮಾಡ್ಬಿಡ್ತಾರೆ.
ನಿಮ್ಮ ಹತ್ರನೇ ಬಂದು ನನಗೆ ಬೇರೆಯವ್ರದ್ದು ಹೊಲಿಯಂಗೆ ಆಗಿರೋದು ಮೇಡಮ್.
ಹೌದು.
ಈಗ ಅವ್ರದ್ದು ಎಕ್ಸಾಂಪಲ್ ಕೊಟ್ಟಲ್ವ ಕಂದ, ಅವ್ರು ಹೆಂಗಿದ್ದಾರೆ ನಾನು ಹೆಂಗಿದ್ದೀನಿ, ಇಷ್ಟೇ ಸಾಕು ಎಕ್ಸಾಂಪಲ್.
ಹೌದು ಮೇಡಮ್.
ಅವ್ರು ಅಲ್ಲೇ ಇರ್ತಾರೆ, ಆ ಬುದ್ಧಿ ಇರೋರು ಅಲ್ಲೇ ಇರ್ತಾರೆ. ನಾವು ಬೆಳಿಬೇಕು ಬೆಳೆಸ್ಬೇಕು ಅಂತ ನೋಡಿ ನಾನು ಇಲ್ಲಿದ್ದೀನಿ. ಈಗ ಒಂದು ಸಂಸ್ಥೆ ಮಾಡ್ಕೊಂಡು ಈಗ ಸುಮ್ಮನೆ ಹೇಳ್ತೀರ, ಹಳೇದು ವರ್ಷದ ಬಿಟ್ಕೊಳ್ಳೋಣ, ಯಾವುದು ಕೊರೋನಾಗಿನ್ನ ಮುಂಚೆದು. ಕೊರೋನಾ ಆದ್ಮೇಲೆ ನಾಲ್ಕು ವರ್ಷದ ಜರ್ನಿ ನಾನು ಯೂಟ್ಯೂಬಲ್ಲಿದೆ ನೋಡಿರ್ತೀರಾ.
ಹೌದು.
ಇಷ್ಟು ಒಂದು ಸಂಸ್ಥೆ ಓಪನ್ ಮಾಡಿ ಒಂದು ಅಧ್ಯಕ್ಷ ಸ್ಥಾನ ನಾನು ಕೂತಿದ್ದೀನಿ ಅಂತಂದ್ರೆ ನಂದು ಇನ್ನೂ ಲಕ್ಷಾಂತರ ಜನ ಕೇಳ್ಕೊಡ್ಬೋದು, ಬರೀ ಸಾವಿರ ಜನ ಅಲ್ಲ, ಬರೀ ಹದಿನೈದು ಸಾವಿರ ಅಷ್ಟೇ. ನಾವು ಅಯ್ಯೋ ಇಷ್ಟು ವರ್ಷದಿಂದ ನನಗೆ ಇನ್ನೂ ಹಂಗೆ ಅನ್ಸುತ್ತೆ. ಇವ್ರಿಗೆ ಅಂತೀನಿ ಮೇಡಮ್ ಜಾಸ್ತಿ ಮೇಡಮ್ ಅಂತಾರೆ.
ನೀವೆಲ್ಲ ಯೂಟ್ಯೂಬ್ ನೋಡಿ ನಂಬ್ಕೊಂಡಾರು ಬಂದ್ ಬರ್ತಾ ಇದ್ದೀರಾ, ನಾವೇನು ಇಲ್ಲ.
ಏನು ಅದೇನೆ ಹೌದು, ನಂಬಿಕೆ ಎಷ್ಟೊಂದು ಮೇಡಮ್ ಮೇಲೆ.
ಹೌದು, ಅಷ್ಟೇ ನಂಬಿಕೆ ಇರ್ಬೇಕು. ನಾವು ಕಲಿತೀವಿ, ಮಾಡ್ತೀವಿ, ಕಲಿಸ್ತಾರೆ.
ಅಷ್ಟೇ. ನಮ್ ಪಿನ್ ಟು ಪಿನ್ ಹೇಳೋ ಉದ್ದೇಶ ಅದೇನೆ.
ಮುಂದುವರಿಬೋದು.
ನೀವ್ ಹೆಂಗೆ ನಮ್ಮ ಮೈಂಡ್ ಸೆಟ್ ಇರುತ್ತೋ ನಿಮ್ಮ ಮೈಂಡ್ ಸೆಟ್ ಯಾವುದೇ ಕಾರಣಕ್ಕೂ ಚೇಂಜ್ ಆಗಲ್ಲ. ನೀವು ಕ್ಲಾಸ್ ಓಪನ್ ಮಾಡ್ತೀರಲ್ಲ, ಈಗ ಇನ್ನೊಂದು ನಾನು ಇದ್ರಲ್ಲಿ ಹೇಳಲೇಬೇಕು, ನಮ್ಮ ಪೂರ್ಣಿಮಾ ಅಂತೇಳಿ ಹಳೆಬ್ರು ನೋಡಿರ್ತೀರಾ, ಅವ್ರನ್ನ ನಾನು ಇವಾಗ ಬೇರೆ ಕಡೆ ಟೀಚರ್ ಆಗಿ ಕಳಿಸ್ತಾ ಇದ್ದೀನಿ. ಒಂದು ಲೋಟ್ರಿ ಕ್ಲಬ್ ಅಲ್ಲಿ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಟೈಲರಿಂಗು, ಆರಿ ವರ್ಕು, ಕುಚ್ಚು. ಇವತ್ತು ಬರ್ಬೇಕಿತ್ತು, ಅವಳೊಬ್ಳು ಮಿಸ್ ಆದ್ಲು ಪಾಪ. ಅಷ್ಟಕ್ಕೂ ಟೈಲರ್ ಆಗಿ ಕಳಿಸ್ತಾ ಇದ್ದೀನಿ. ಒಂದು ತಿಂಗಳಲ್ಲಿ ಒಂದೊಂದ್ ಕಡೆ ಲೋಟ್ರಿ ಕ್ಲಬ್ ಅಲ್ಲಿ ಕ್ಲಾಸಸ್ ಮಾಡ್ತಾರೆ, ಫ್ರೀ ಕ್ಲಾಸ್ಗಳನ್ನ. ಅದನ್ನ ಸಂದ್ ಇವ್ರಿಗೆ ಗೊತ್ತಿರ್ಬೇಕು ಹಳೊಬ್ರಿಗೆ. ಆ ಹೌದು, ಅವ್ರನ್ನ ಟೈಲರ್ ಆಗಿ ನಾನು ಟೀಚರ್ ಆಗಿ ನಾನು ಕಲ್ಸ್ ಹೊರಗಡೆ ಲೋಟ್ರಿ ಕ್ಲಬ್ಬಿಗೆ ಕಳ್ಸಿದ್ದೀನಿ. ಅವ್ರು ನಿನ್ನೆ ರಾತ್ರಿನ ಫೋನ್ ಮಾಡಿದ್ರು, ನಿಮ್ಗೆ ಹೇಳಿಲ್ಲ, ಬೈಕಬೇಡ್ರಿ, ಹೇಳಿಲ್ಲ ಈಗ ಹೇಳ್ತಾರೆ ಅಂತ. ಯಾವಾಗಲೂ ಹಿಂಗೆ ಆಗುತ್ತೆ.
ಅವ್ರು ನಿನ್ನೆ ರಾತ್ರಿ ಮೇಡಮ್ ಒಳ್ಳೆ ಸ್ಟೂಡೆಂಟ್ಸ್ ಕಳಿಸಿದ್ದೀರಾ ಮೇಡಮ್, ಎಷ್ಟು ತಾಳ್ಮೆಯಿಂದ ಹೇಳ್ಕೊಡ್ತಾರೆ, ನನಗೆ ನಿಮ್ಮನ್ನೇ ನೋಡ್ದಂಗಾಯ್ತು ಅಂದ್ರೆ ಎಷ್ಟು ಹೆಮ್ಮೆ ಆಯ್ತು ನನಗೆ ಅಂದ್ರೆ.
ನೀವೇ ಹೇಳ್ಕೊಟ್ಟಿರೋದು.
ನಮ್ಮ ಮನೆಯವ್ರು ಅಲ್ಲೇ ಕೂತಿದ್ರು, ರೀ ನೋಡ್ರಿ ನಮ್ಮ ಮನೆಯವ್ರಿಗೆ ತೋರಿಸ್ತಾ ಖುಷಿ ಆಗೋಯ್ತು. ಅಂದ್ರೆ ನನ್ ಅದನ್ನೇ ನಾವ್ ಹೇಳೋದು, ಅವ್ರು ನಮ್ಮ ಖುಷಿನ ನನ್ನ ಸ್ಟೂಡೆಂಟ್ಗಳಲ್ಲಿ ನೋಡ್ತೀನಿ ನಾನು. ನೀವೊಂದು ಬ್ಲೌಸ್ಗಳು ಹಾಕೊಂಡ್ ನೋಡಿ, ಅವ್ರು ಎಷ್ಟು ನಾವು ಬ್ಲೌಸ್ ಹಾಕೊಂಬಂದಾಗೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತೀರಿ ನೀವು, ನೀವು ಹೊಲ್ದಿರೋ ಬ್ಲೌಸ್ಗಳು ಹಾಕ್ದಾಗ ಚೆನ್ನಾಗಿ ಕಾಣ್ತೀರಾ ಅನ್ನೋ ಹೇಳೋ ಉದ್ದೇಶನೇ ನಿಮ್ಗೊಂದು ಕಾನ್ಫಿಡೆನ್ಸ್ ಬರಬೇಕು.
ಹ್ಮ್.
ಆ ಖುಷಿ ನನಗೆ ಕಾಣಿಸುತ್ತೆ, ಅದು ಎಲ್ರಿಗೂ ಬರ್ಬೇಕು.
ಹೌದು.
ಈಗ ನೀವು ಟೀಚರಾಗಿ ನೀವು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ ಅಂತಂದ್ರೆ ನಾನು ಹೇಗೆ ಹೇಳ್ಕೊಟ್ಟಿದ್ದೀನೋ ಅದು ನೀವು ಕಂಟಿನ್ಯೂ ಮಾಡ್ತೀರಾ. ನಿಮಗೆ ಬೇರೆದು ಬರೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್.
ಹೆಂಗ್ ಬರುತ್ತೆ ಬೇರೆದು?
ಬೇರೆದ್ ನೋಡಿದ್ರು ಅರ್ಥ ಆಗಲ್ಲ.
<laughs> ಹಂಗೆ ನೀವು ಅದನ್ನೇ ನೀವು ಕಂಟಿನ್ಯೂ ಮಾಡ್ತೀರಾ ಹೊರತು ಬೇರೆ ಹೇಳ್ಕೊಡಕ್ ಸಾಧ್ಯ ಇಲ್ಲ, ಬೇರೆ ಮೈಂಡ್ ಸೆಟ್ಟು ಬರಲ್ಲ.
ಚಾನ್ಸೇ ಇಲ್ಲ.
ಇವ್ರಿಗೆ ಹೇಳ್ಕೊಡ್ಬಾರ್ದು, ಇದು ಮುಚ್ಚಿಡ್ಬೇಕು. ಹೆಂಗ್ ಮುಚ್ಚಿಡ್ತೀರಾ? ಪಿನ್ ಟು ಪಿನ್ ನಾನು ಹೆಂಗೆ ಹೇಳ್ಕೊಟ್ಟಿದ್ದೀನೋ ಅದನ್ನೇ ಫಾಲೋ ಮಾಡ್ತೀರಾ.
ಹ್ಮ್.
ಅದೇ ಥರ ನೀವು ಗುಡ್ ಟೀಚರ್ ಆಗ್ತೀರಾ. ಮತ್ತೆ ಬೋಟಿಕ್ ಮಾಡೋರು ನಾನು ಹೆಂಗೆ ಹೇಳ್ಕೊಡ್ತೀನಿ ಫಾಲೋ ಮಾಡಿದವರು ನೀವು ಮಾಡೇ ಮಾಡ್ತೀರಾ. ಈ ಗೋಲು ಪ್ರತಿಯೊಬ್ರು ಇಟ್ಕೋಬೇಕು. ಇನ್ಯಾರಿಗಾರ ಇದೆಯಾ? ಎಲ್ಲರೂ ಒಳ್ಳೆ ಮನಸ್ಸಿಂದ ಕೂತಿರ್ತೀವಿ. ಎಲ್ಲರೂ ಒಂದು ಎಲ್ಲರೂ ಏನ್ ಮಾಡ್ತೀವಿ, ಏ ಒಳ್ಳೇದಾಗ್ಲಪ್ಪ, ಅವ್ರು ಗುರಿ ಇಟ್ಕೊಂಡಿದ್ದಾರೆ, ಅವ್ರ ಥರ ನಾವು ಬೆಳಿಬೇಕು, ನಾವು ಅನ್ಕೋಬೇಕು ಅನ್ನೋದನ್ನ ಎಲ್ಲರ ಮೈಂಡ್ ಸೆಟ್ಟು ಬರುತ್ತೆ. ಇದು ಒಂದು ಒಳ್ಳೆ ಟೈಮ್ ಅನ್ಕೊಂತೀನಿ. ಎಲ್ಲರೂ ನಿಮ್ಮ ಮನಸ್ಸಿಂದ ಮಾತಾಡ್ಕೊಳ್ಳಿ, ಸಕ್ಸಸ್ ಮಾಡ್ಕೊಳ್ಳಿ. ಹೇಳು ಕಂದ.
ಓಕೆ.
ಮ್ಯಾಮ್, ನನಗೆ ಮಾಡ್ತೀನಿ ಮ್ಯಾಮ್, ನನಗೆ ಧೈರ್ಯ ಇಲ್ಲ ಮಾತಾಡೋದಕ್ಕೆ. ಸ್ಟಿಚಿಂಗ್ ಎಲ್ಲ ಮಾಡ್ತೀನಿ ನಾನು. ಸ್ವಲ್ಪ ನಾಲ್ಕೈದು ಜನಕ್ಕೆ ಕ್ಲಾಸಸ್ ಹೇಳ್ಕೊಡ್ತಾ ಇದ್ದೆ. ಬಟ್ ನಿಮ್ಮ ಥರ ಆಗಬೇಕು, ನಿಮ್ಮ ಥರ ಮಾತಾಡಬೇಕು, ಎನರ್ಜಿ ಬರಬೇಕು ಮ್ಯಾಮ್ ನನಗೆ.
ಹ್ಮ್.
ಆದರೆ ನಾನು ಕ್ಲಾಸಸ್ ಮಾಡಿದ್ದೀನಿ ಮ್ಯಾಮ್ ಸ್ವಲ್ಪ. ನನ್ನ ವಿಶ್ವಕರ್ಮದ್ದು ಇದು ಬಂತಲ್ಲ, ಆವಾಗ ನನಗಿಂತ ದೊಡ್ಡವರೆಲ್ಲ ಬರ್ತಾಯಿದ್ರು, ನನಗಿಂತ ಚಿಕ್ಕವ್ರು ಬರ್ತಾಯಿದ್ರು. ಆದರೆ ನಾನು ಸೈಲೆಂಟಾಗಿ ನನಗೇನು ಬರುತ್ತೋ ಹೇಳ್ಕೊಡ್ತಾ ಇದ್ದೆ, ಬೇಸಿಕ್ ಅಷ್ಟೇ ಹೇಳ್ಕೊಡ್ತಾ ಇದ್ದೆ. ಬಟ್ ನಾನೇ ಈಗ ಕ್ಲಾಸಸ್ ಮಾಡಬೇಕು, ಬೋಟಿಕ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಮ್ಯಾಮ್ ನಾನು. ಬಟ್ ನನಗೆ ಜಾಸ್ತಿ ಮಾತಾಡೋದಕ್ಕೆ ಅಷ್ಟೊಂದು ಧೈರ್ಯ ಇಲ್ಲ.
ಅಂದ್ ನಿನಗೆ ಬರ್ಬೇಕು.
ಬರಬೇಕು ಮ್ಯಾಮ್ ನನಗೆ.
ನಿನ್ಗೆ ಇದನ್ ಮಾತಾಡಕ್ಕೇನೆ ಬರಲ್ಲ ಅಂದ್ರೆ ಕಂದ, ನೀನ್ ಗುರಿ ಹೆಂಗ್ ಇಟ್ಕೊಂತೀಯ?
ಹಾಂ.
ಭಯ ಇದ್ದವ್ರು ಯಾವುದೇ ಕಾರಣ ಗುರಿ ಇಟ್ಕೊಳಕ್ಕಾಗಲ್ಲ, ಸಕ್ಸಸ್ ಮಾಡಕ್ಕಾಗಲ್ಲ.
ಹೌದು ಮ್ಯಾಮ್. ಹೌದು ಮ್ಯಾಮ್.
ನೀನು ಒಂದ್ ಮುಂದಕ್ಕೆ ಹೋಗ್ತೀನಿ. ಕೆಲವ್ರು ಅಂತಾರೆ, ಅಯ್ಯೋ ಸಾವಿರ ಎರಡು ಮೂರ್ ಸಾವಿರ ರೂಪಾಯಿ, ನಾಲ್ಕು ಸಾವಿರ ರೂಪಾಯಿ ಅಷ್ಟೊಂದು ಯಾಕೆ? ನೀವು ಅಷ್ಟು ಕೊಡಕ್ಕೆ ನಿಮಗೆ ಕೆಪಾಸಿಟಿ ಇಲ್ಲ ಅಂತಂದ್ರೆ ಜಾಸ್ತಿ ಹೆಂಗ್ ಕೊಡ್ತೀರಾ?
ಹಾಂ.
ಅಷ್ಟು ದುಡಿಮೆ ನಾವು ಮಾಡ್ಕೊಂತೀವಿ ಅನ್ನೋದು ಬರ್ಬೇಕಲ್ಲ ನಿಮ್ಗೆ.
ಹಾಂ. ಹೌದು ಮ್ಯಾಮ್. ನಾನು ಈಗ್ಲೂ ಕಸ್ಟಮರ್ ಬ್ಲೌಸೆಲ್ಲ ಸ್ಟಿಚ್ ಮಾಡ್ತೀನಿ ಮ್ಯಾಮ್. ಅವರು ಏನು ಇಷ್ಟೊಂದಾ ಅಂತ ಅಂದಾಗ ನನಗೆ ಮಾತೇ ಬರಲ್ಲ, ಮಾತಾಡೋಕ್ಕಾಗಲ್ಲ. ಅವ್ರು ಎಷ್ಟು ಕೊಟ್ಟು ಎಷ್ಟು ಕೊಡ್ತಾರೋ ಅಷ್ಟೇ ತೊಗೊಂಡಿದ್ದೀನಿ ಮ್ಯಾಮ್.
ಹಳ್ಳಿಗಳ ಸೈಡ್ ಅದೇ ಕೆಲಸ ಮ್ಯಾಮ್ ಕೊಡೋದು. ಬೋಟಿಕಲ್ಲಿ ಹೋಗಿ ಕೊಟ್ಟು ಬರ್ತಾರೆ. ಹಳ್ಳಿಗಳ ಸೈಡ್ ಇವಾಗ ನಾವು ಮನೇಲಿ ಹೊಲಿತೀವಾ,
ಹ್ಞೂ.
ಮನೇಲಿ ಹೊಲಿಯೋರಿಗೆ ಕೊಡಲ್ಲ.
ಅಲ್ಲಿ ಅಮೌಂಟ್ ಕೊಡಲ್ಲ ಅವರು.
ಹೌದು ಹೌದು ಮ್ಯಾಮ್.
ಹಳ್ಳಿಯಲ್ಲಿ ಅಮೌಂಟ್ ಕೊಡಲ್ಲ.
ನೀವುಗಳು ಮಾತಾಡೋದ ಕಲಿಬೇಕು.
ಹೌದು ಮ್ಯಾಮ್.
ಅವ್ರ ಹತ್ರ ಎಷ್ಟು ಮಾತಾಡಿದ್ರು ಅಷ್ಟೇ. ಅದಕ್ಕೆ ಬಂದು ನಿಮ್ಮ ಹತ್ರ ಹೊಲಿಸ್ತಾ ಇರೋದು ಅಂತ ಕೇಳ್ತಾರೆ ಒಂದೇ ಮಾತಲ್ಲೇ. ಬೋಟಿಕಲ್ಲಿ ಅಷ್ಟು ಅಮೌಂಟಿಗೆ ಆಗಲ್ಲ.
ಹೌದಪ್ಪ, ನೂರು ರೂಪಾಯಿ ಕಮ್ಮಿ ಕೊಡಿ, ಇಲ್ಲ ಹೊಲಿಸ್ಕೊಡಿ.
ರೇಟಿಂಗ್ಸ್ ಎಲ್ಲ ಜಾಸ್ತಿ ಮಾಡಿರ್ತಾರಲ್ಲ.
ಹಾಂ.
ಸಾಧ್ಯನೇ ಇಲ್ಲ, ಹೋಗಲ್ಲ ಅವ್ರು. ಅಷ್ಟೊಂದು ದುಡ್ಡು ಕೊಟ್ಟು ಹೇಳ್ತಾರೆ.
ಸುಮ್ಮನೆ ಕೊಟ್ಬಿಟ್ಟು ಬರ್ತಾರೆ ಮ್ಯಾಮ್. ಹಾಂ, ನೋಡಿದ್ದೀನಿ.
ಹೌದು, ಹೊರಗಡೆ ಹೋಗಿ ಸುಮ್ಮನೆ ಕೊಟ್ಟು ಬರ್ತಾರೆ.
ಹಾಂ. ಹ್ಞೂ.
ಓಕೆ.
ಅಂಗಡಿಗಳಲ್ಲಿ ಕೊಡ್ತಾರೆ,
ಹ್ಮ್
ಹಾಂ, ಇಲ್ಲ ಮ್ಯಾಮ್, ನಾನು ಬೋಟಿಕ್ ಮಾಡಬೇಕು.
ಮನೆಗಳಲ್ಲಿ ಕೊಡಲ್ಲ.
ನಿಮ್ಮನ್ನು ನೋಡಿ ಕಲಿತಾ ಇದ್ದೀನಿ ಮ್ಯಾಮ್. ನಾನು ದಿನ ದಿನ ಕಲಿತಾನೇ ಇದ್ದೀನಿ. ನಿಮ್ಮ ಥರ ಮಾತಾಡಬೇಕು, ಸ್ಟ್ರಾಂಗ್ ಆಗಿರಬೇಕು ಅಂತ ಅನ ಅಂದ್ಕೊಂಡಿದ್ದೀನಿ ಮ್ಯಾಮ್.
ನನ್ನ ಹತ್ರ ಬಂದ ಮೇಲೆ ಆಗ್ಲೇಬೇಕು ನೀನಿದು ಸಪ್ಪೆ ಇದು
ಹಾಂ. ಹೌದು.
ಇದಕ್ಕೂ ನಿನಗೂ ಸೂಟೇ ಆಗಲ್ಲ. ನಾನು ಫಸ್ಟ್ಗೆಲ್ಲ ಅನ್ಕೊಂತ ಇದ್ದೆ ನಿಂಗೆ ಸೂಟೇ ಆಗಲ್ಲ ಕಂದ, ಇದು ಹೆಂಗಿರ್ಬೇಕು ಗತ್ತು.
ಇಲ್ಲ ಮ್ಯಾಮ್, ಹೌದು. ಹೌದು ಮ್ಯಾಮ್.
ಏ ನಾವೆಲ್ಲ ಟ- ಒಂದ್ ಗತ್ತು ಇಟ್ಕೋಬೇಕು ಟೈಲರ್. ಏ ನಾವ್ ನಾವು ಚೆನ್ನಾಗಿ ಹೊಲ್ಕೊಟ್ರೆ ನೀನ್ ಹಾಕೊಳಕ್ಕಾಗೋದು, ತೆಗೀರಿ ನಾವು ಹೊಲ್ದಿರೋ ಬಟ್ಟೆಯ ಇದು ತಮಾಷೆ ಆದ್ರೂ ಸತ್ಯನೇ.
ಹೌದು ಮ್ಯಾಮ್.
ತಮಾಷೆ ಅಂತ ಅನ್ಸಿದ್ರು ಇದು ಸತ್ಯನೇ. ನಮಗೆ ಅವ್ರ ಬೆಲೆ ಕೊಡಬೇಕು, ನಮಗೆ ಗೌರವ ಕೊಡ್ಲೇಬೇಕು.
ಹ್ಞೂ.
ಆದ್ರೆ ನಾವು ಕರೆಕ್ಟಾಗಿ ಕೊಟ್ಟಿರ್ಬೇಕು.
ಕೆಲವೊಂದು ನನಗೆ ಗೊತ್ತಾಗ್ತಿರ್ಲಿಲ್ಲ ಮ್ಯಾಮ್. ಇಲ್ಲಿ ತುಂಬ ಕಲ್ತಿದ್ದೀನಿ. ನನಗೇ ಗೊತ್ತಿಲ್ದಂಗೆ ಏನೋ ಕಲ್ತಿದ್ದೀನಿ ಮ್ಯಾಮ್, ನಾನು ತುಂಬ ಕಲ್ತಿದ್ದೀನಿ.
ನಮ್ಮಲ್ಲಿ ಒಂದು ಕಾನ್ಫಿಡೆನ್ಸು ಬರಬೇಕು, ಮತ್ತೆ ಭಯ ಬಿಡಬೇಕು.
ಹ್ಞೂ.
ಭಯ ಯಾಕೆ ಬರುತ್ತೆ ಕಂದ ಅಂದ್ರೆ, ನಮಗೆ ಹೊಲಿಯಕ್ಕೆ ಬರದೇ ಇದ್ದಾಗ ಭಯ ಬರುತ್ತೆ.
ಹೌದು. ಹ್ಞೂ.
ಹೊಲಿಯಕ್ಕೆ ಬಂದ್ಮೇಲೆ ಯಾಕೆ ಭಯ ಬರಬೇಕು?
ಹೌದು ಮ್ಯಾಮ್.
ಈಗ ನಾನು ಇಷ್ಟೊಂದು ಕಾನ್ಫಿಡೆನ್ಸಲ್ಲಿ ನಿಮ್ಮ ಜೊತೆ ಮಾತಾಡ್ತೀನಿ, ಯಾವುದೇ ಡಿಸೈನ್ ಕೊಟ್ಟರು ಇಷ್ಟೆಲ್ಲ ಕ್ಲಾಸ್ ಮಾಡ್ತೀನಿ, ಸುಮ್ಮನೆ ಅಲ್ಲ. ಏ ಯಾವ ಡಿಸೈನ್ ಬೇಕು ಕೊಡ್ರೋ, ಇದು ಮಾಡಿ ಹೇಳ್ಕೊಡ್ತೀನಿ ಅಂತೀನಲ್ಲ, ಅದು ಭಯ ಇರಬೇಕು.
ಹ್ಞೂ. ಹೌದು ಮ್ಯಾಮ್.
ನಾನು ಹೇಳ್ಕೊಟ್ಟೇ ಕೊಡ್ತೀನಿ ಅಂತ ಕಾನ್ಫಿಡೆನ್ಸ್ ಇರೋದಕ್ಕಿಂತ ನಿಮ್ಮನ್ನು ಕರೆಯೋದು. ಇಲ್ಲ ಅಂದ್ರೆ ಎಲ್ಲಿ ಮಾಡೋಕ್ಕಾಗುತ್ತಿತ್ತು?
ಹೌದು. ಹ್ಞೂ.
ಅಯ್ಯೋ ಬೇಡಪ್ಪ, ಅವ್ರು ಆ ಡಿಸೈನ್ ಕೇಳ್ಬಿಟ್ರೆ, ಈ ಡಿಸೈನ್ ಕೇಳ್ಬಿಟ್ರೆ.
ಇವಾಗ ಮ್ಯಾಮ್ ನೀವು ಯಾವ ಡಿಸೈನ್ ಅವರು ಇನ್ಸ್ಟಾ ಡಿಸೈನ್ ಎಲ್ಲ ತೋರಿಸಿದ್ರು ನಾವು ಮಾಡ್ತೀವಿ.
ನಮ್ಗೆ ಅನ್ಸುತ್ತೆ ಮ್ಯಾಮ್, ಇವಾಗ ಯಾವ್ದಾರ ಫೋನಲ್ಲಿ ನೋಡ್ತಾ ಇದ್ರೆ, ನಾನು ಕಾಮನ್ ಆಗಿ ಮಲ್ಲಮ್ಮ ಅಕ್ಕ, ತೇಜು ಅಕ್ಕ ಅವ್ರು ಹಂಗೆ ಡಿಸ್ಕಸ್ ಮಾಡ್ತಾರೆ. ಈಗ ಯಾವುದೇ ಡಿಸೈನ್ ಕೊಡ್ಲಿ, ಫೋನಲ್ಲಿ ನೋಡಿದ ತಕ್ಷಣ ನಮ್ಮ ಮೈಂಡಲ್ಲೇ ಒಂದು ಕ್ಯಾಲ್ಕುಲೇಟ್ ಓಡ್ತಾ ಇರುತ್ತೆ, ಓ ಹಿಂಗ್ ಹಾಕ್ಬೋದಲ್ವಾ, ಹಿಂಗ್ ಮಾಡ್ಬೋದಲ್ವಾ ಅಂತ ನಮ್ಗೆ ಅನ್ಸ್ತಾ ಇರುತ್ತೆ
ಹ್ಞೂ.
ನಾನು ಅದೇ ಉದ್ದೇಶಕ್ಕೇನೆ ನಿಮಗೆ ಕ್ರಿಯೇಟಿವಿಟಿ ರೌಂಡ್ ಕೊಡೋದು.
ಯಾವಾಗ.
ನಾನು ಹೇಳ್ಕೊಟ್ಟಿದ್ದು ಮುಗಿದ ಮೇಲೆ ನಿಮ್ಮನ್ನ ಕ್ಲಾಸ್ ಮುಗೀತು ಹೋಗ್ರಮ್ಮ ಅಂತ ಕಳಿಸ್ಬೋದು.
ಹೌದು ಮ್ಯಾಮ್.
ನಾನು ಯಾವತ್ತೂ ಯಾರನ್ನೂ ಕಳಿಸಲ್ಲ. ನಿಮ್ಮನ್ನ ಕೂರಿಸಿ ಕ್ರಿಯೇಟಿವಿಟಿ ರೌಂಡ್ ಕೊಡೋ ಉದ್ದೇಶ ಏನೋ ಮಾಡಿ ನೀವು ಪ್ರಯತ್ನ ಪಡಬೇಕು. ಇದು ಹೆಂಗ್ ಬರುತ್ತೆ ಡಿಸೈನು, ಇದು ಹೆಂಗ್ ಬಂತು, ನಿಮ್ಮ ತಲೆ ಓಡಿಸ್ಬೇಕು. ಅದೇ ನಾನು ಹೇಳೋದು. ನೀವು ಕ್ರಿಯೇಟಿವಿಟಿ ರೌಂಡ್ನ ಕೊಡೋ ಉದ್ದೇಶನೇ ಅದು, ನೀವು ಕಲಿಬೇಕು ಅಂತ.
ಹೌದು ಮ್ಯಾಮ್. ನಾನು ಕ್ಲಾಸಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಮ್ಯಾಮ್. ನಿಮ್ಮ ಸಪೋರ್ಟ್ ಬೇಕು ಮ್ಯಾಮ್ ನನಗೆ.
ತೌಸಂಡ್ ಪರ್ಸೆಂಟ್ ಇರುತ್ತೆ. ನಾನು ಹಂಡ್ರೆಡ್ ಎಲ್ಲ ಹೇಳಕ್ಕೆ ಹೋಗಲ್ಲ, ನಾನು ಹೇಳೋದೇ ತೌಸಂಡ್ ಹೇಳಲ್ಲ.
ಹಾಂ ಮ್ಯಾಮ್.
ಅಷ್ಟು ಹೇಳಿದೀನಿ ಅಂದ್ರೆ ನಾನು ಸುಮ್ಮನೆ ಹೇಳಲ್ಲ, ಬಂಡಲ್ಲ ಹೇಳೋದು ನಾವು.
ಹಾಂ. ಹೌದು ಮ್ಯಾಮ್.